ನಮಸ್ಕಾರ ವೀಕ್ಷಕರೇ, welcome to the Property Guru show. ಇವತ್ತು ಬಂದಿದ್ದೇವೆ ಕೆಂಗೇರಿ ಹತ್ರ. Kengeri Kommaghatta main road, SMV layout ಶುರು ಆಗೋ ಜಂಕ್ಷನ್ 100 ಫೀಟ್ ರೋಡ್ ಹತ್ರ ಒಂದು ಕಮರ್ಷಿಯಲ್ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. Big dimension site, 45 by 125, corner plot ಆಗಿದೆ ಇದು. North West corner site. ನಾವು ನಿಂತ್ಕೊಂಡಿರುವಂತಹ ಜಾಗದಲ್ಲಿ ನೀವು ನೋಡ್ಬೋದು, ಡಬಲ್ ರೋಡ್ ಮೇನ್ ರೋಡ್ಗೆ ಅಟ್ಯಾಚ್ ಆಗಿರುವಂತಹ ಕಮರ್ಷಿಯಲ್ ಸೈಟು, ಕಾರ್ನರ್ ಸೈಟು. ತುಂಬ ಒಳ್ಳೆಯ ಜಾಗ, ಆಕ್ಸೆಸ್ ತುಂಬ ಚೆನ್ನಾಗಿದೆ. SMV ಲೇಔಟ್ನ 100 ಫೀಟ್ ರೋಡು, ಆ ಗ್ರೀನ್ ಬೋರ್ಡಿಂದ ರೈಟ್ ತಗೋಬೇಕು, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಸ್ಟ್ರೇಟ್ ಹೋದರೆ ನಿಮಗೆ ಕೊಮ್ಮಘಟ್ಟ ಸಿಗುತ್ತೆ. ಬಂಡೆ ಮಠ ಕೂಡ ಇಲ್ಲಿ ಬಹಳ ಹತ್ತಿರ ಆಗುತ್ತೆ. ಮೂವ್ಮೆಂಟ್ ಇರುವಂಥ ಏರಿಯಾ. 45 by 125, 80 feet road ಇದೆ. ಪಕ್ಕದಲ್ಲೇ ಕ್ಲಾಸಿಕ್ ಕೌಂಟಿ ಲೇಔಟ್ ಕೂಡ ಇದೆ. ಸುತ್ತಮುತ್ತ ಮನೆಗಳು, ಸಾಕಷ್ಟು ಬೆಳವಣಿಗೆ ಆಗಿರುವಂತಹ ಜಾಗ. ಕೋಟಿಂಗ್ ಪ್ರೈಸ್ 16,500 ರೂಪಾಯಿ ಚದರಡಿಗೆ, ₹16,500 per square feet ಇದೆ. ನೆಗೋಷಿಯಬಲ್ ಇದೆ ಪ್ರೈಸು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ಕರೆ ಮಾಡಿ. ನಂಬರ್ಸ್ ಸ್ಕ್ರೀನ್ ಮೇಲೆ ಕೊಟ್ಟಿದ್ದಾವೆ, 8884441367 ಅಥವಾ 8884441368. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಹಾಗೂ ಲೊಕೇಶನ್ ಪಡ್ಕೊಳ್ಳಿ, ಕಾಲ್ ಮಾಡಿ. Thank you, have a nice day.